ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತಿಗೆಲ್ಲ ಬೆದರಿಕೆಯಂತೆ ತಯಾರಾಗ್ತಾ ಭಾರತವನ್ನ ಪದೇ ಪದೇ ಕೆಣಕ್ತಾ ಇರೋ China ಮತ್ತೆ ಉಲ್ಟಾ ಹೊಡೆದಿದೆ. ಭಾರತದೊಂದಿಗೆ ಶಾಂತಿ ಸಂಧಾನದ ಮಾತುಗಳನ್ನಾಡಿದೆ. ಅದು ಯಾರು? ಚೀನಾದ ಪವರ್ಫುಲ್ ವಿದೇಶಾಂಗ ಸಚಿವ ಅಂತ ಕರೆಯಲಾಗೋ, ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಪ್ರಭಾವಿ ಅಂತ ಗುರುತಿಸಲಾಗುವ Wang Yi ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಅವರಿಗೆ ಶಾಂತಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಅದರಲ್ಲಿ ಭಾರತ ಚೀನಾಗಳು ಒಟ್ಟಾಗಿ ಕೆಲಸ ಮಾಡೋದು ಮುಖ್ಯ, ಇದು ಜಗತ್ತಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಗಡಿಯಲ್ಲಿ ಶಾಂತಿ ಸ್ಥಾಪನೆ ಮಾಡೋಕೆ ನಾವು ದೋವಲ್ ಅವರೊಂದಿಗೆ ಕೆಲಸ ಮಾಡೋಕೆ ರೆಡಿ ಇದೀವಿ ಅಂತ ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. China ಒಳ್ಳೆ ಬುದ್ಧಿ ಬಂದ್ಬಿಡ್ತಾ ಅರೆ ರೇ ಅಂತ. ಅಲ್ಲದೆ ಮೂರನೇ ಸಲ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರೋ ನಿಮಗೆ ಕಂಗ್ರಾಚುಲೇಷನ್ಸ್ ಅಂತ ಕೂಡ ಹೇಳಿದ್ದಾರೆ. ಶಾಂಘೈ ಕೋಆಪರೇಷನ್ ಸಭೆಯಲ್ಲಿ ಜೈಶಂಕರ್ ಅವರನ್ನ ಮೀಟ್ ಮಾಡಿದ ಬೆನ್ನಲ್ಲೇ ದೋವಲ್ಗೆ China ಕಡೆಯಿಂದ ಈ ಶಾಂತಿ ಸಂದೇಶ ಬಂದಿದೆ. ಇದರ ಬೆನ್ನಲ್ಲೇ China ನಡೆ ಬಗ್ಗೆ ಹಲವು ವಿಶ್ಲೇಷಣೆಗಳನ್ನು ಮಾಡಲಾಗ್ತಾ ಇದೆ. China ಸಡನ್ ಆಗಿ ಬಿಳಿ ಬಾವುಟ ಹಿಡ್ಕೊಂಡು ಬರೋಕೆ ಕಾರಣ ಟಿಬೆಟ್ ಮತ್ತು Taiwan ಇನ್ನಿತರ ಅಂಶಗಳಿರಬಹುದು ಅಂತ ವಿಶ್ಲೇಷಣೆ ಇದೆ. ಯಾಕಂದ್ರೆ ಮೊನ್ನೆ ಮೊನ್ನೆಯಷ್ಟೇ ಟಿಬೆಟ್ ವಿಚಾರದಲ್ಲಿ ಭಾರತ ದೊಡ್ಡ ನಿರ್ಧಾರವನ್ನು ಕೈಗೊಂಡಿತ್ತು. ಅರುಣಾಚಲ ಪ್ರದೇಶದ ಸ್ಥಳಗಳಿಗೆ China ಮರುನಾಮಕರಣ ಮಾಡಿದ ಬೆನ್ನಲ್ಲೇ ಟಿಬೆಟ್ನ ಸ್ಥಳಗಳಿಗೆ ಭಾರತ ನಾಮಕರಣ ಮಾಡಿತ್ತು. ಇನ್ನು Taiwan ವಿಚಾರವಾಗೂ ಕೂಡ ಭಾರತ ಮೊದಲಿನ ತರ ಈಗ ನಡ್ಕೊಳ್ತಾ ಇಲ್ಲ, ನ್ಯೂಟ್ರಲ್ ಆಗಿಲ್ಲ. ಮೊನ್ನೆ ಮೊನ್ನೆಯಷ್ಟೇ ಪಿ ಎಂ ಮೋದಿ ಅವರಿಗೆ Taiwan ಶುಭ ಕೋರಿತ್ತು. ಅದಕ್ಕೆ ಮೋದಿ ಕೂಡ ತುಂಬಾ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ರು. ಒಟ್ಟಾರೆ ತಂಟೆಕೋರ China ವಿರುದ್ಧ ಇತ್ತೀಚೆಗೆ ಭಾರತವೇ ಚೂರು ಅಗ್ರೆಸಿವ್ ಆಗಿ ನಡ್ಕೊಳ್ಳೋಕೆ ಶುರು ಮಾಡಿದೆ. ನೀವು ಮಾಡಿದ್ದೆಲ್ಲ ಕೇಳ್ಕೊಂಡು ಸುಮ್ಮನಿರಕ್ಕೆ ಆಗಲ್ಲ ಅಂತ. ಅದರಲ್ಲೂ ಕೂಡ Taiwan ವಿಚಾರದಲ್ಲಿ ಭಾರತ ಕೊಟ್ಟ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿದ್ರೆ, ಒನ್ China ಪಾಲಿಸಿಯನ್ನ ಕೈ ಬಿಡಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಭಾರತ ಒಂದು ರೀತಿ ಸಂದೇಶವನ್ನು ರವಾನೆ ಮಾಡಿತ್ತು. ಇದರ ನಡುವೆ ಈಗ ದೇಶದ ತಂತ್ರಗಾರಿಕೆಯಲ್ಲಿ ದೇಶದ ಹೊರಗೆ ಮತ್ತು ಒಳಗೆ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇರೋ ಅಜಿತ್ ದೋವಲ್ರನ್ನ China ಕಾಂಟ್ಯಾಕ್ಟ್ ಮಾಡಿದೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಟಿಬೆಟ್ ಅನ್ನೋದು China ಆಕ್ರಮಿಸಿರೋ ನೆಲ, ದೇಶ. ಅಲ್ಲಿ ಇವತ್ತಿಗೂ ದಂಗೆ ಏಳಬಹುದು ಅನ್ನೋ ಆತಂಕ ಚೀನಾಗೆ ಒಳಗೊಳಗೆ ಇದೆ. ಟಿಬೆಟಿಯನರು ವಿದೇಶದಲ್ಲಿ ಕೂತ್ಕೊಂಡು ಸರ್ಕಾರ ನಡೆಸ್ತಿದ್ದೀವಿ ನಾವು, ಟಿಬೆಟನ್ ಗವರ್ಮೆಂಟ್ ಇನ್ ಎಕ್ಸೈಲ್ ಅಂದರೆ ದೇಶಭ್ರಷ್ಟ ಸರ್ಕಾರ ಅಂತ ಇದನ್ನು ಕೂಡ ನಡ್ಸ್ಕೊಂಡು ಹೋಗ್ತಾನೆ ಇದ್ದಾರೆ. ಭಾರತದಲ್ಲೇ ಈ ಸರ್ಕಾರದ ಕೇಂದ್ರಗಳು ಕೂಡ ಇದೆ, ಅವ್ರ ನಾಯಕರೆಲ್ಲ ಬಂದು ಇಲ್ಲೇ ನೆಲೆಸಿದ್ದಾರೆ. ಇದೇ ಸರ್ಕಾರವನ್ನು ಇತ್ತೀಚೆಗೆ ಅಮೆರಿಕ ಕೂಡ ಮೀಟ್ ಮಾಡಿತ್ತು. ಅಮೆರಿಕದ ನ್ಯಾನ್ಸಿ ಪೆಲೋಸಿ ನಿಯೋಗ ಬಂದು ಟಿಬೆಟ್ ಸ್ವಾತಂತ್ರ್ಯದ ಪರವಾಗಿ ಮಾತನಾಡಿ ಮೋದಿ ಸೇರಿದ ಹಾಗೆ ಎಲ್ಲರನ್ನ ಮೀಟ್ ಮಾಡಿ ಹೋಗಿದ್ದಾರೆ. ಸೊ China ವಿಚಾರದಲ್ಲಿ, ಅದರಲ್ಲೂ ಕೂಡ ಟಿಬೆಟ್ ವಿಚಾರದಲ್ಲಿ ಭಾರತ ಅಮೆರಿಕ ಎರಡೂ ಸಾಕಷ್ಟು ಅಲರ್ಟ್ ಆಗಿವೆ.
ಹೀಗಾಗಿ ಒಂದು ಕಡೆ ಶಿಂಜಿಯಾಂಗ್ ವಿಚಾರವನ್ನೇ ಜಗತ್ತು ಬಿಡ್ತಾ ಇಲ್ಲ, Taiwan ಕಿರಿಕಿರಿ ಕೂಡ ಇದೆ, ಜಪಾನ್ ಫಿಲಿಪೈನ್ಸ್ ಕೂಡ ರೀಸೆಂಟಾಗಿ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಮತ್ತೆ ಟಿಬೆಟ್ ವಿಚಾರವು ಮುನ್ನೆಲೆಗೆ ತಂದುಬಿಟ್ರೆ ಡ್ರ್ಯಾಗನ್ ಉಸಿರಾಡೋಕ್ಕೂ ಕಷ್ಟ ಆಗಬಹುದು. ಹೀಗಾಗಿ ಭಾರತಕ್ಕೆ ನೈಸ್ ಮಾಡೋಕೆ China ಶಾಂತಿ ಮಾತಾಡ್ತಿದೆ ಅನ್ನೋ ವಾದವನ್ನ, ವಿಶ್ಲೇಷಣೆಯನ್ನ ಕೂಡ ಮುಂದಿಡ್ಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಎರಡೂ ದೇಶಗಳ ಮಧ್ಯೆ ಇಂಥ ಒಂದು ಮಾತುಕತೆ ಫಾರ್ಮಲ್ ಆಗಿ ಇನ್ಫಾರ್ಮಲ್ ಆಗಿ ನಡೀತಾನೆ ಇರುತ್ತೆ. ಆದರೆ ಪ್ರೋಟೋಕಾಲ್ಗಳನ್ನೇ ಉಸಿರು ಅಂತ ಅನ್ಕೊಂಡಿರೋ ಚೀನಾದ ವಿದೇಶಾಂಗ ಸಚಿವರೇ ಅಜಿತ್ ದೋವಲ್ರಿಗೆ ಸಂದೇಶ ರವಾನೆ ಮಾಡಿರೋದು ನೇರವಾಗಿ ಅವರೇ, ಅದು ಕುತೂಹಲ ಕೆರಳಿಸ್ತಾ ಇದೆ. ಬಹುಶಃ Taiwan ಭಾಗದಲ್ಲಿ ಉದ್ವಿಗ್ನತೆ ಹೆಚ್ಚಾಗಿರೋ ಕಾರಣ ಮತ್ತು ಅದರ ಮೇಲೆ ದಾಳಿ ಮಾಡೋ ಪ್ಲಾನ್ China ಗೆ ಇರೋ ಕಾರಣ ಭಾರತದ ಸೈಡ್ನಲ್ಲಿ ಎಲ್ಲ ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಳ್ಳೋಣ ಅನ್ನೋ ಲೆಕ್ಕಾಚಾರದಲ್ಲಿ China ಇದೆಯಾ ಅನ್ನೊಂದು ಪ್ರಶ್ನೆ ಕೂಡ ಇಲ್ಲಿ ಚರ್ಚೆಗೆ ಕಾರಣ ಆಗ್ತಾ ಇದೆ. Nepal ಸರ್ಕಾರ ಮತ್ತೊಂದ್ಸಲ ಪಲ್ಟಿ ಹೊಡೆದಿದೆ. Nepal ಪ್ರಧಾನಿಯಾಗಿದ್ದ Pushpa Kamal Dahal ಅಲಿಯಾಸ್ Prachanda ಸಂಸತ್ನಲ್ಲಿ ವಿಶ್ವಾಸಮತವನ್ನ ಕಳ್ಕೊಂಡಿದ್ದಾರೆ. ಈ ಮೂಲಕ ಕಳೆದ ಒಂದು ವರ್ಷದಿಂದ ತೂಗುಯ್ಯಾಲೆಯಲ್ಲಿ ತೇಲ್ತಾ ಇದ್ದ Nepal ಸರ್ಕಾರ ಹತ್ತೊಂಬತ್ತೇ ತಿಂಗಳಲ್ಲಿ ಡಮಾರಾಗಿದೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Prachanda ಪ್ರಧಾನಿಯಾಗಿದ್ರು. ಅಲ್ಲಿಂದ ಇಲ್ಲಿ ತನಕ ಐದು ಸಲ ವಿಶ್ವಾಸಮತ ಯಾಚನೆ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ನಾಲ್ಕು ಪ್ರಯತ್ನಗಳಲ್ಲಿ ಈ ಮುಂಚೆ ಯಶಸ್ವಿಯಾಗಿದ್ರು. ಆದರೆ ಮೊನ್ನೆ ದಹಲ್ ಒಕ್ಕೂಟದ ಅತಿದೊಡ್ಡ ಪಾಲುದಾರ C P N U M L ಪಕ್ಷ ಜುಲೈ ಮೂರನೇ ತಾರೀಕು ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲವನ್ನು ವಾಪಸ್ ತಗೊಳ್ತು. ಇದರ ಪರಿಣಾಮ ಸರ್ಕಾರ ಮತ್ತೆ ಬಹುಮತ ಕಳ್ಕೊಂಡಿತ್ತು. ಶುಕ್ರವಾರ ಸಂಸತ್ನಲ್ಲಿ ನಂಬರ್ ಸಾಬೀತು ಮಾಡಬೇಕಾಗಿತ್ತು. ಆದರೆ ಇನ್ನೂರ ಎಪ್ಪತ್ತೈದು ಸದಸ್ಯರ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ ಸರ್ಕಾರಕ್ಕೆ ಕೇವಲ ಅರವತ್ಮೂರು ಮತಗಳು ಮಾತ್ರ ಬಿದ್ದಿವೆ. ಸರ್ಕಾರದ ವಿರುದ್ಧ ನೂರ ತೊಂಬತ್ನಾಲ್ಕು ಮತಗಳು ಚಲಾವಣೆಯಾಗಿವೆ. ಹೀಗಾಗಿ ಹೊಸ ಪ್ರಧಾನಿಯಾಗಿ China ಪರ ಅಂತ ಕರೆಯಲಾಗುವ ಮಾಜಿ ಪ್ರಧಾನಿ ಕೆ ಪಿ ಶರ್ಮಾ ಒಲಿ, ಖಡ್ಗಪ್ರಸಾದ್ ಶರ್ಮಾ ಒಲಿ, ಮಾಜಿ ನಕ್ಸಲ್ ಇವರು ಇವರು ಅಧಿಕಾರ ಸ್ವೀಕರಿಸಬಹುದು ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಎರಡು ಸಾವಿರದ ಎಂಟರಲ್ಲಿ ಇನ್ನೂರ ಮೂವತ್ತೊಂಬತ್ತು ವರ್ಷಗಳ ರಾಜಪ್ರಭುತ್ವವನ್ನು ಕಿತ್ತೆಸೆದು ಪ್ರಜಾಪ್ರಭುತ್ವ ಬಂದ ನಂತರ ಅಲ್ಲಿಂದ ಇಲ್ಲಿ ತನಕ ರಾಜಕೀಯ ಅಸ್ಥಿರತೆ ಅನ್ನೋದು ತಾಂಡವ ಆಡ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದರೆ ಹದಿನೈದು ಹದಿನಾರು ವರ್ಷದಲ್ಲಿ ಇದುವರೆಗೂ ಹನ್ನೆರಡು ಸರ್ಕಾರಗಳು ಅಸ್ತಿತ್ವಕ್ಕೆ ಬಂದಿವೆ. ಈಗ ಬರ್ತಿರೋದು ಹದಿಮೂರನೇ ಸರ್ಕಾರ. ಸೊ ಇದೇ ಬಿಕ್ಕಟ್ಟಿನಿಂದ Nepal ಕೂಡ ಅಭಿವೃದ್ಧಿನೇ ಆಗ್ತಾ ಇಲ್ಲ. ಏನೋ ಸಂಸತ್ನಲ್ಲಿ ವಿಶ್ವಾಸಮತ ಕಳೆದುಕೊಳ್ಳೋ ಒಂದಿನ ಮುಂಚೆ Nepal ಪ್ರಧಾನಿ ಅತಿದೊಡ್ಡ ನಿರ್ಧಾರವನ್ನು ಕೂಡ ಕೈಗೊಂಡಿದ್ದಾರೆ. ಬೀಜಿಂಗ್ನ ಮಹತ್ವಾಕಾಂಕ್ಷೆಯ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಡಿಯಲ್ಲಿ ಚೀನಾದೊಂದಿಗೆ ರೈಲು ಒಪ್ಪಂದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. China ಮತ್ತು Nepal ನಡುವೆ ಈ ರೈಲು ಮಾರ್ಗ ಸಂಪರ್ಕವನ್ನು ಸಾಧಿಸುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಭಾರತದ ದೃಷ್ಟಿಯಿಂದ. ಇದುವರೆಗೂ ಕೂಡ ಭಾರತವನ್ನ ಡಿಪೆಂಡ್ ಆಗಿತ್ತು Nepal, ಲ್ಯಾಂಡ್ ಲಾಕ್ಡ್ ಕಂಟ್ರಿ ಅಲ್ವಾ Nepal. ಸೊ ಭಾರತದ ಈಶಾನ್ಯ ಭಾಗದಲ್ಲಿರೋ ಬಂದರುಗಳ ಮೂಲಕವೇ ಎಲ್ಲ ಹಡಗುಗಳು ಅಲ್ಲಿ ಬಂದು ಅಲ್ಲಿ ಆಮೇಲೆ ಅನ್ಲೋಡ್ ಆಗಿ ಆಮೇಲೆ ಟ್ರೈನು ಆಮೇಲೆ ಬೈ ರೋಡ್ ಹೋಗೋ ವಾಹನಗಳ ಮೂಲಕ ಸರಕು Nepal ಕ್ಕೆ ತಲುಪ್ತಾ ಇತ್ತು.
ಪೆಟ್ರೋಲಿಯಂ ಉತ್ಪನ್ನಗಳಿಂದ ಹಿಡಿದು ಎಲ್ಲ ಅಗತ್ಯ ವಸ್ತುಗಳು ಭಾರತದ ಈಶಾನ್ಯ ಭಾಗದಲ್ಲಿರೋ ಬಂದರುಗಳ ಮೂಲಕವೇ Nepal ಕ್ಕೆ ತಲುಪಬೇಕಾಗಿತ್ತು. ಆಮೇಲೆ ಬೈ ರೋಡ್ ಹೋಗಿ Nepal ಕ್ಕೆ ರೀಚ್ ಆಗಬೇಕಾಗಿತ್ತು. Nepal ತಲೆಹರಟೆ ಮಾಡಿದಾಗಲೆಲ್ಲ ಇದನ್ನು ಬ್ಲಾಕ್ ಮಾಡಿ, ಬ್ಲಾಕೇಡ್ ಆಫ್ Nepal ಅಂತ ನೀವು ಸರ್ಚ್ ಮಾಡಿ ಸಿಗುತ್ತೆ. ಈ ರೀತಿ ಬ್ಲಾಕ್ ಮಾಡಿ Nepal ವನ್ನು ತನಗೆ ಬೇಕಾದ ಹಾಗೆ ಕೇಳೋ ರೀತಿ ಭಾರತ ಮಾಡ್ತಾ ಇತ್ತು. ಆ ಸಂದರ್ಭದಲ್ಲೇನೆ, ಈ ರೀತಿ ಬ್ಲಾಕೇಡ್ ಆಫ್ Nepal ಸಂದರ್ಭದಲ್ಲೇನೆ ಈ ವಿಚಾರಕ್ಕೆ ಇಲ್ಲ, ಬರೀ ಭಾರತದ ಮೇಲೆ ಡಿಪೆಂಡ್ ಆದರೆ ಸಾಕಾಗೋದಿಲ್ಲ ಅಂತ ಹೇಳಿ China ದೊಂದಿಗೆ ಕನೆಕ್ಟಿವಿಟಿ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ ಒಂದು ರೈಲ್ ಲೈನ್ ಹಾಕೋಕ್ಕೆ ಸಾಕಷ್ಟು ಮಹತ್ವವನ್ನು ನೇಪಾಳಿಗರು ಕೊಡೋಕೆ ಶುರು ಮಾಡಿದ್ರು. ಈಗ ಇನ್ನೇನು ಅಧಿಕಾರ ಇಳಿಯೋಕ್ಕಿಂತ ಮುಂಚೆ ಆ ರೈಲ್ವೆ ಲೈನ್ಗೆ ಅಪ್ರೂವಲ್ ಕೂಡ ಕೊಟ್ಟು ಹೋಗಿದ್ದಾರೆ Prachanda. ಪಕ್ಕದ ಪಾಕಿಸ್ತಾನಕ್ಕೆ ಮತ್ತೊಂದು ಬಿಗ್ ಶಾಕ್ ಕೊಡೋ ರೀತಿ ಸುದ್ದಿ ಬರ್ತಾ ಇದೆ. ಪಾಕಿಸ್ತಾನವನ್ನ ಹರಿದು ಹರಿದು ಮುಕ್ತಾ ಇರೋ ಟಿ ಟಿ ಪಿ ಅಂದ್ರೆ ಪಾಕಿಸ್ತಾನದ Taliban ಘಟಕ ಈಗ ಹಿಂದೆಂದಿಗಿಂತಲೂ ಸ್ಟ್ರಾಂಗ್ ಆಗಿದೆ ಅಂತ ವಿಶ್ವಸಂಸ್ಥೆಯ ಹೊಸ ರಿಪೋರ್ಟ್ ಆತಂಕಕಾರಿ ಮಾಹಿತಿಯನ್ನು ಹೊರಹಾಕಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಪಾಕಿಸ್ತಾನದಲ್ಲಿ ಈಗ ಟಿ ಟಿ ಪಿನೇ ಅತಿ ದೊಡ್ಡ ಉಗ್ರ ಗುಂಪು ಅಂತ ಹೇಳಿದೆ. ತಾಲಿಬಾನಿಗಳ ಆಶ್ರಯದಲ್ಲಿ ಅವರು ದಷ್ಟಪುಷ್ಟವಾಗಿ ಬೆಳೀತಾ ಇದ್ದಾರೆ. ಟಿ ಟಿ ಪಿಯಲ್ಲಿ ಸಕ್ರಿಯವಾಗಿ ಆರರಿಂದ ಆರೂವರೆ ಸಾವಿರ ಪ್ರೊಫೆಷನಲ್ ಉಗ್ರರಿದ್ದಾರೆ. ಎಕ್ಯೂ ಉಗ್ರ ಸಂಘಟನೆ ಸೇರಿ ಸಾಕಷ್ಟು ಉಗ್ರ ಗುಂಪುಗಳಿಂದ ದೊಡ್ಡ ಮಟ್ಟದ ಸಹಾಯ ಕೂಡ ಸಿಗ್ತಾ ಇದೆ. ಸಣ್ಣ ಪುಟ್ಟ ಸಂಘಟನೆಯ ಉಗ್ರರೆಲ್ಲ ಬಂದು ಈ ದೊಡ್ಡ ಉಗ್ರ ಸಂಘಟನೆಯ ಬ್ಯಾಡ್ಜನ್ನ ಹಾಕೊಳ್ತಿದ್ದಾರೆ. ಪಾಕ್ ಮತ್ತು ಅಫ್ಘಾನ್ ಎರಡೂ ಕಡೆ ಉಗ್ರರ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಎಲ್ಲದರ ಪರಿಣಾಮ Afghanistan ದಲ್ಲೂ ಕೂಡ ಟಿ ಟಿ ಪಿ ದೊಡ್ಡ ಉಗ್ರ ಸಂಘಟನೆಯಾಗಿ ಬೆಳೆದು ಬಿಟ್ಟಿದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಈ ಮೂಲಕ ಪಾಕಿಸ್ತಾನಕ್ಕೆ ಈಗ ಮತ್ತೊಂದು ವಕ್ರ ದೆಸೆ ಶುರುವಾಗಿದೆ ಈಗ. ಯಾಕಂದ್ರೆ ಈ ಟಿ ಟಿ ಪಿ ಇರೋದೇ ಪಾಕಿಸ್ತಾನವನ್ನ ನುಂಗಿ ನೀರು ಕುಡಿದು Afghanistan ತರ ಪಾಕಿಸ್ತಾನದಲ್ಲೂ Taliban ಆಳ್ವಿಕೆ ತರಬೇಕು ಅಂತ. ತಾಲಿಬಾನಿಗಳು ಮತ್ತು Pakistan ನಡುವೆ ಸಂಬಂಧ ಹಾಳಾಗೋಕೆ ಇವರೇ ದೊಡ್ಡ ಕಾರಣ. ಇವರಿಗಿಲ್ಲಿ ಆಶ್ರಯ ಸಿಕ್ಕಿದೆ ಅಂತ Pakistan ಹೇಳಿದ್ರು ಕೂಡ ತಾಲಿಬಾನಿಗಳು ಒಪ್ತಾ ಇಲ್ಲ. ಜಾಸ್ತಿ ಮಾತನಾಡಿದ್ರೆ ಕಟ್ ಮಾಡಿಬಿಡ್ತೀವಿ ದೇಶನ ಅಂತ ಪಾಕಿಗಳಿಗೆ ಬೆದರಿಕೆ ಹಾಕ್ತಾ ಇದ್ದಾರೆ. ಎರಡು ತುಂಡು ಮಾಡ್ತೀವಿ ನಿಮ್ಮ ದೇಶನ ಅಂತ. ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ ಹೋರಾಟದಿಂದ ಹಿಡಿದು ಪಾಕಿಸ್ತಾನವನ್ನ ತುಂಡು ತುಂಡು ಮಾಡೋ ತನಕ, ಪಾಕಿಸ್ತಾನದಲ್ಲಿ ಶರಿಯಾ ಲಾ ತರೋ ತನಕ ನಮ್ಮ ಹೋರಾಟ ನಿಲ್ಲಲ್ಲ ಅನ್ನೋದು ಟಿ ಟಿ ಪಿಯ ಘೋಷಿತ ಅಜೆಂಡಾ. ಹೀಗಾಗಿನೇ Pakistan ಇವರೊಂದಿಗೆ ಒಪ್ಪಂದ ಮಾಡಿಕೊಳ್ಳೋ ಮಟ್ಟಿಗೆ ಉಗ್ರರೊಂದಿಗೆ Pakistan ಡಿಕ್ಲೇರ್ ಮಾಡಿದೆ ಟಿ ಟಿ ಪಿಯನ್ನು ಉಗ್ರರು ಅಂತ, ಅವರೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಮಟ್ಟಿಗೆ ಹೀನಾಯ ಪರಿಸ್ಥಿತಿಗೆ ತಲುಪಾಗಿದೆ. ಇಮ್ರಾನ್ ಖಾನ್ ಸರ್ಕಾರ ತಾಲಿಬಾನಿಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿತ್ತು. ಆ ನಂತರ ಅದು ಮುರಿದು ಬಿದ್ದು ಮತ್ತೆ Pakistan ಸೇನೆ ಮತ್ತು ಟಿ ಟಿ ಪಿ ನಡುವೆ ಅಘೋಷಿತ ಯುದ್ಧ ಶುರುವಾಗಿದೆ. ಈಗ ಇದರ ನಡುವೆನೆ ವಿಶ್ವಸಂಸ್ಥೆಯಿಂದ ಇಂಥ ಒಂದು ಆಘಾತಕಾರಿ ಮಾಹಿತಿ ಬಂದಿದೆ. ಇದರಿಂದ ಪಾಕಿಸ್ತಾನಕ್ಕೆ ಸರ್ವಾಂಗಗಳಲ್ಲೂ ನಡುಕ ಶುರುವಾಗಿದೆ ಈಗ. ಆದ್ರೆ ಇನ್ನೊಂದ್ ಕಡೆ ಪಾಕಿಸ್ತಾನಕ್ಕೆ ದೊಡ್ಡ ರಿಲೀಫ್ ಕೂಡ ಸಿಗ್ತಾ ಇದೆ. I M F ಜೊತೆಗೆ ಸಾಲ ಒಪ್ಪಂದ ಆಲ್ಮೋಸ್ಟ್ ಫೈನಲ್ ಆಗಿದೆ. ಪಾಕಿಸ್ತಾನಕ್ಕೆ ಸುಮಾರು ಏಳು ಬಿಲಿಯನ್ ಡಾಲರ್ ಹಣ ಕೊಡೋಕೆ I M F ಒಪ್ಪಿಗೆ ಕೊಟ್ಟಿದೆ. ಮೊನ್ನೆ ಅಷ್ಟೇ ಸಾಲ ಕೊಡ್ಲಿ ಅಂತ Pakistan ಸಾಕಷ್ಟು ಕ್ರಮ ತಗೊಂಡಿತ್ತು, ಟ್ಯಾಕ್ಸ್ ಹೈಕ್ ಮಾಡಿತ್ತು. ಹೀಗಾಗಿ ಷರತ್ತುಗಳನ್ನ ಪಾಲನೆ ಮಾಡಿದ್ದೀರಿ ಅಂತ ಪಾಕಿಸ್ತಾನಕ್ಕೆ ಹಣ ಕೊಡೋಕೆ ಒಪ್ಪಿಗೆ ಸಿಕ್ಕಿದೆ. ಅಮೆರಿಕ ಅಧ್ಯಕ್ಷ ಚುನಾವಣೆಗೀಗ ಮತ್ತೊಂದು ಟ್ವಿಸ್ಟ್ ಸಿಗೋ ರೀತಿ ಬೆಳವಣಿಗೆಗಳಾಗ್ತಾ ಇವೆ. ರಿಪಬ್ಲಿಕನ್ ಪಾರ್ಟಿ ಅಭ್ಯರ್ಥಿ Donald Trump ಗೆ ವಿಶ್ವದ ಶ್ರೀಮಂತ ಮಸ್ಕ್ ಡೊನೇಷನ್ ಕೊಡ್ತಿದ್ದಾರೆ ಅನ್ನೋ ಮಾಹಿತಿ ಹೊರಗೆ ಬರ್ತಾ ಇದೆ. ಟ್ರಂಪ್ ಪರ ಕ್ಯಾಂಪೇನ್ ನಡೆಸ್ತಾ ಇರೋ ಸೂಪರ್ ಪೊಲಿಟಿಕಲ್ ಆಕ್ಷನ್ ಕಮಿಟಿಗೆ ಮಸ್ಕ್ ದೊಡ್ಡ ಮಟ್ಟದಲ್ಲಿ ದೇಣಿಗೆ ಕೊಟ್ಟಿದ್ದಾರೆ ಅಂತ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿದೆ.
ಆಕ್ಚುಲಿ ಟ್ರಂಪ್ ಮತ್ತು ಮಸ್ಕ್ಗೆ ಮೊದಲು ಸಾಕಷ್ಟು ವಿಚಾರಗಳಲ್ಲಿ ಸಂಘರ್ಷ ಇತ್ತು. ಒಬ್ರಿಗೊಬ್ರು ಟ್ವೀಟ್ ಮಾಡಿಕೊಂಡು ಬೈದಾಡ್ಕೊಳ್ತಿದ್ರು. ಆದರೆ ಇತ್ತೀಚೆಗೆ ಇವರಿಬ್ಬರ ನಡುವೆ ಸಂಬಂಧ ಸರಿಯಾಗ್ತಾ ಇದೆ. ಅನೇಕ ಸಂದರ್ಭಗಳಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಟ್ರಂಪ್ರನ್ನ ಮಸ್ಕ್ ಸಪೋರ್ಟ್ ಮಾಡಿದ್ದಾರೆ. ಇದರ ನಡುವೆ ಈಗ ಟ್ರಂಪ್ಗೆ ದೇಣಿಗೆಯನ್ನು ಕೊಡ್ತಿದ್ದಾರೆ ಅನ್ನೋ ವಿಚಾರ ಅಮೆರಿಕದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಮಸ್ಕ್ ಅಮೆರಿಕದಲ್ಲಿ ಅತ್ಯಂತ ಪ್ರಭಾವಿ ವ್ಯಕ್ತಿ, ದೊಡ್ಡ ಮಟ್ಟದ ಫ್ಯಾನ್ಸ್ ಇದ್ದಾರೆ, ಮುಂದಿನ ಅಧ್ಯಕ್ಷ ಅಂತ ಕೂಡ ಇವರನ್ನ ಬಿಂಬಿಸ್ತಾರೆ. ಸೊ ಇವರು ಯಾವ ಕಡೆ ನಿಲ್ತಾರೆ ಅನ್ನೋದು ಒಂದು ಕಡೆ ಆದರೆ, ಇವರ ಹಣಕಾಸು ಕೂಡ ಟ್ರಂಪ್ಗೆ ದೊಡ್ಡ ಶಕ್ತಿಯನ್ನು ಕೊಡುತ್ತೆ. ಮೊದಲೇ ಈಗ ಬೈಡೆನ್ ವೀಕ್ ಕ್ಯಾಂಡಿಡೇಟ್ ಅಂತ ಟೀಕೆ ಎದುರಿಸ್ತಾ ಇದ್ದಾರೆ. ಈ ಹೊತ್ತಲ್ಲಿ ಇಂಥ ಸುದ್ದಿ ಬಂದಿರೋದು ಟ್ರಂಪ್ಗೆ ಬಲ, ಬೈಡನ್ಗೆ ದೌರ್ಬಲ್ಯಕ್ಕೆ ಕಾರಣ ಆಗಬಹುದು. ಮತ್ತೊಂದು ಕಡೆ ಅಧ್ಯಕ್ಷೀಯ ರೇಸ್ನಿಂದ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಯಲ್ಲ ಅಂತ ಅಮೆರಿಕ ಅಧ್ಯಕ್ಷ Joe Biden ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಅರಳು ಮರಳು ವಯಸ್ಸು, ಟ್ರಂಪ್ ವಿರುದ್ಧ ಸರಿಯಾಗಿ ಕ್ಯಾಂಪೇನ್ ಮಾಡ್ತಿಲ್ಲ, ಡಿಬೇಟ್ಗಳಲ್ಲಿ ಅರಳು ಮರಳಾಗಿ ಮಾತನಾಡ್ತಿದ್ದಾರೆ, ಸೋತ್ ಹೋಗ್ತಿದ್ದಾರೆ ಅಂತ ಅವ್ರನ್ನ ಕೆಳಗಿಳಿಸಬೇಕು ಅಂತ ಸ್ವಪಕ್ಷದಲ್ಲೇ ಕೂಗು ಕೇಳಿಬಂದಿತ್ತು. ಆದರೆ ಡೆಮೊಕ್ರಾಟ್ಸ್ ಜೊತೆಗೆ ಮಾತನಾಡಿರೋ ಟ್ರಂಪ್, ಎಲ್ಲ ಸರಿ ಇದೆ, I promise you, I am okay, I am running and we are going to win ಅಂತ ಬೈಡೆನ್ ಪ್ರಾಮಿಸ್ ಮಾಡಿದ್ದಾರೆ ಡೆಮೊಕ್ರಾಟ್ಸ್ಗೆ. ರಷ್ಯಾ ವಿರುದ್ಧ ವಿಶ್ವಸಂಸ್ಥೆಯಲ್ಲಿ ಮಂಡಿಸಲಾಗಿದ್ದ ನಿರ್ಣಯವನ್ನ ಭಾರತ ತಿರಸ್ಕರಿಸಿದೆ. ಜಪೋರಿಜಿಜಿಯಾ ಅಣುಸ್ಥಾವರದಿಂದ ರಷ್ಯಾ ಪಡೆಗಳು ಹಿಂದೆ ಸರಿಬೇಕು ಮತ್ತು ಈ ಕೂಡಲೇ ಯುಕ್ರೇನ್ ಆಕ್ರಮಣವನ್ನ ನಿಲ್ಲಿಸಬೇಕು ಅಂತ ಸಾಮಾನ್ಯ ಸಭೆಯಲ್ಲಿ ರೆಸಲ್ಯೂಷನ್ ಮಂಡಿಸಲಾಗಿತ್ತು. ನೂರ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ತೊಂಬತ್ತೊಂಬತ್ತು ರಾಷ್ಟ್ರಗಳು ಇದರ ಪರವಾಗಿ ವೋಟ್ ಹಾಕಿದ್ವು. ಬೆಲರೂಸ್, ಕ್ಯೂಬಾ, ಸಿರಿಯಾ, ನಾರ್ತ್ ಕೊರಿಯಾಗಳು ಇದರ ವಿರುದ್ಧ ವೋಟ್ ಹಾಕಿದ್ವು. ಆದರೆ ಭಾರತ ಸೇರಿದಂತೆ Bangladesh, Bhutan, China, Egypt, Nepal, Pakistan, Saudi Arabia, South Africa ಹಾಗೂ ಶ್ರೀಲಂಕಾಗಳು ಮತದಾನದಿಂದ ದೂರ ಉಳಿದಿವೆ. ಇಸ್ರೇಲ್ ಹಾಗೂ ಗಾಜಾ ನಡುವಿನ ಯುದ್ಧ ಮುಂದುವರೆದಿದೆ. ಈಗ ಇಸ್ರೇಲ್ ಮಾಡಿದ ಭಯಾನಕ ದಾಳಿಯಲ್ಲಿ ದೊಡ್ಡ ಅನಾಹುತ ಆಗಿದೆ. ಹೊಸದಾಗಿ ಮತ್ತೆ ಅರವತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಗಾಜಾದಲ್ಲಿ ಆಡಳಿತ ಮಾಡ್ತಿರೋ ಹಮಸ್ ಹೇಳಿದೆ. ಕಳೆದ ಒಂದು ವಾರದಿಂದ ಇಸ್ರೇಲ್ ತಲ್ ಅಲ್ ಹವಾ ಮತ್ತು ಅಲ್ ಸಿನಾ ಜಿಲ್ಲೆಯಲ್ಲಿ ದಾಳಿ ನಡೆಸ್ತಾ ಇತ್ತು. ಈಗ ಅಲ್ಲಿಂದ ಹಿಂದೆ ಸರಿದಿದ್ದಾರೆ. ಇದರ ಬೆನ್ನಲ್ಲಿ ಅರವತ್ತು ಜನ ಪ್ರಾಣ ಕಳ್ಕೊಂಡಿರುವುದು ಪತ್ತೆಯಾಗಿದೆ ಅಂತ ಗಾಜಾ ಹೇಳಿದೆ. ಮತ್ತೊಂದು ಕಡೆ ಇಸ್ರೇಲ್ನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗೋ ಸೈನಿಕರಿಗೆ ಇನ್ನೂ ಮೂರು ವರ್ಷ ಸೇವೆ ಸಲ್ಲಿಸುವಂತೆ ಅಲ್ಲಿನ ಸರ್ಕಾರ ಸೇವೆಯನ್ನ ಎಕ್ಸ್ಟೆಂಡ್ ಮಾಡಿದೆ. ಹೈಟಿ ದೇಶದಲ್ಲಿ ಹಿಂಸಾಚಾರ ಹೆಚ್ಚಾಗಿದೆ. ಇದು ಈ ಕೂಡಲೇ ನಿಲ್ಲಬೇಕು ಅಂತ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಒತ್ತಾಯ ಮಾಡಿದೆ. ದೇಶದಲ್ಲಿ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಿರೋದ್ರಿಂದ ಜನ ಬದುಕೋದೇ ಕಷ್ಟ ಆಗಿದೆ. ಆಹಾರ, ವೈದ್ಯಕೀಯ ಸೇವೆ ಸೇರಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಿವೆ. ಸೊ ಇದು ಈ ಕೂಡಲೇ ನಿಲ್ಲಬೇಕು, ಶಾಂತಿ ಸ್ಥಾಪನೆ ಆಗಬೇಕು, ಹೈಟಿಯಲ್ಲಿ ನಡೀತಾ ಇರೋ ಬೆಳವಣಿಗೆಯನ್ನು ನಾವು ಖಂಡಿಸ್ತೀವಿ ಅಂತ ವಿಶ್ವಸಂಸ್ಥೆ ಹೇಳಿದೆ. Nepal ದ ಹೆದ್ದಾರಿಯಲ್ಲಿ ಉಂಟಾದ ಭೂಕುಸಿತಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾಹಿತಿ ಗೊತ್ತಾಗ್ತಾ ಇದೆ. ನಾಪತ್ತೆಯಾದ ಅರವತ್ತೈದು ಮಂದಿಯಲ್ಲಿ ಏಳು ಭಾರತೀಯರು ಕೂಡ ಸೇರಿದ್ದಾರೆ ಅಂತ ಅಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ. ಶುಕ್ರವಾರ ಮುಂಜಾನೆ ಚಿತ್ವಾನ್ ಜಿಲ್ಲೆಯ ಸಿಮಲ್ಟಾಲ್ ಪ್ರದೇಶದಲ್ಲಿ ಈ ಘಟನೆಯಾಗಿತ್ತು. ಹೆದ್ದಾರಿಯಲ್ಲಿ ಹೋಗ್ತಾ ಇದ್ದ ಎರಡು ಬಸ್ಗಳು ಪಲ್ಟಿಯಾಗಿದ್ವು. ಪ್ರಾಥಮಿಕ ವರದಿಗಳ ಪ್ರಕಾರ ಕಾಠ್ಮಂಡುಗೆ ತೆರಳ್ತಾ ಇದ್ದ ಬಸ್ನಲ್ಲಿ ಇಪ್ಪತ್ನಾಲ್ಕು ಜನ ಇದ್ರು, ಮತ್ತೊಂದು ಬಸ್ಸಲ್ಲಿ ನಲವತ್ತೊಂದು ಜನ ಇದ್ರು. ಇನ್ನು ಶನಿವಾರ ರಷ್ಯಾದ ಮಾಸ್ಕೋ ರೀಜನ್ನಲ್ಲಿ ಲಘು ವಿಮಾನ ಅಪಘಾತ ಆಗಿ ಮೂರು ಜನ ಪ್ರಾಣವನ್ನ ಕಳ್ಕೊಂಡಿದ್ರು. ಆರಂಭಿಕ ಮಾಹಿತಿ ಪ್ರಕಾರ ಹವಾಮಾನ ವೈಪರೀತ್ಯದಿಂದ ಈ ರೀತಿ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.